ತಾಲೂಕಿನ ಉರ್ಮಾರ ಕಸಲ್ಗೆರೆ ಗ್ರಾಮದಲ್ಲಿ ನೂತನವಾಗಿ ಪ್ರಾರಂಭವಾದ ಎಸ್.ಎಲ್.ವಿ ಪ್ಲೈವುಡ್ ಬೋರ್ಡ್ಸ್ ಮತ್ತು ಡೋರ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯನ್ನು ಉದ್ಘಾಟಿಸಿದ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ರವರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ರವೀಂದ್ರ ಶ್ರೀಕಂಠಯ್ಯ, ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಮಾಲೀಕರಾದ ನರಸಿಂಹಾಚಾರ್, ಅನಿಲ್ ಆಚಾರ್, ಜೆಡಿಎಸ್ ಮುಖಂಡರಾದ ಸುರೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ದೇವ ರಕ್ಷಾಮಾ ಶಿರಸಿ ಧಾರಯೇತ ಶಿರಸಾ ಗೃಹ್ಣಾಮಿ ಲಕ್ಷ್ಮೀ ವೆಂಕಟೇಶ್ವರ ಅಶೋಷ ಪ್ರಾರ್ಥನಾಂ ಸಮರ್ಪಯಾಮಿ ನಮಸ್ಕರೋಮಿ. ಸೇವೇಂದ್ರಿಯ ಪ್ರತಿಷ್ಠತಿ.
ಏನು ಆಗಲಿ ನಾನು
ಭವ ದೀರ್ಘಾಯುಷ್ಮಾನ್ ಭವ.
ಉಗ್ಗಾಡ್ತಾನೆ.
ಹೇಳ್ಕೊಳ್ಳಿ ಎಲ್ಲರೂ ಮನೆಯವರೆಲ್ಲ. ಪೂಜಾ ಸಾಂಗತ ಪೂರ್ಣ ಫಲ ಸಿದ್ಧಿರಸ್ತು. ಶ್ರೀ
ಕಾಳೆಗೌಡರು ಇದ್ದಾರೆ. ನಮ್ಮ ನರಸಿಂಹಾಚಾರ್ಯರು ಭಾಳ ಒಳ್ಳೆ ಮಿಷಿನರಿಗಳನ್ನ ಹಾಕಿ ಒಂದು ಉನ್ನತವಾದ ಮಟ್ಟದಲ್ಲಿ ಒಂದು ಪ್ಲೈವುಡ್ ಫ್ಯಾಕ್ಟ್ರಿನ ಇವತ್ತು ಕೇಂದ್ರ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆದಂಥ ನಮ್ಮ ನಾಯಕರು ಆದಂಥ ಕುಮಾರಣ್ಣವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಇದು ಭಾಳ ಯಶಸ್ವಿಯಾಗಿ ನಡೀಲಿ ಅಂತ ನಾವೆಲ್ಲ ಆಶಿಸ್ತಾ, ಭಾಳ ಉನ್ನತವಾಗಿ ಒಳ್ಳೆ ಕ್ವಾಲಿಟಿಲಿ ಮಾಡೋಕ್ಕೆ ಅಂತೇಳಿ ಒಳ್ಳೊಳ್ಳೆ ಮಿಷಿನರೀಸ್ನ ಹಾಕಿದ್ದಾರೆ. ಅದು ಶುಭ ಆಗಲಿ, ಈ ಭಾಗದಲ್ಲಿ ಇಂಡಸ್ಟ್ರಿಗಳು ಇನ್ನಷ್ಟು ಡೆವಲಪ್ ಆಗಲಿ ಅಂತ ಆಶಿಸ್ತೀವಿ.
ನಾವು ಒಂದು ಇಂಡಸ್ಟ್ರಿ ಮಾಡಬೇಕು ಅಂದರೆ ಇಲ್ಲಿ ಒಂದು 40 ಜನಕ್ಕೆ ಕೆಲಸಗಾರ ಕೆಲಸ ಸಿಗುತ್ತೆ. ಅದಕ್ಕೋಸ್ಕರ ಮತ್ತು ಇದನ್ನು ರಾ ಮೆಟೀರಿಯಲ್ ತಯಾರು ಮಾಡುತ್ತಾ ಒಂದು 25 ಜನ ಕೆಲಸಗಾರರಿದ್ದಾರೆ. ಅದಕ್ಕೆ ತಂದು ಹಾಕೋರು ಇವೆಲ್ಲ ಸೇರಿದ್ರೆ ಒಂದು 100 ಜನಕ್ಕೆ ನಮ್ಮಿಂದ ಒಂದು ಸಹಾಯ ಆಗುತ್ತಲ್ವ, ಒಂದು ಕೆಲಸ ಆಗುತ್ತೆ ಅಂತೇಳಿ ನಾವು ಇದನ್ನು ಆಯ್ಕೆ ಮಾಡ್ಕೊಂಡು, ಮತ್ತು ನಮ್ಮದೇ ಒಂದು ಸ್ವಂತ ಜಾಗ ಇರೋದ್ರಿಂದ ಇದು ನಮ್ಮ ಕನ್ನಡದವರು ಮತ್ತು ನಮ್ಮವರು ಈ ಇಂಡಸ್ಟ್ರಿ ಮಾಡೋದು ಅಪರೂಪ, ಜಾಸ್ತಿ ಯಾರು ಮಾಡಲ್ಲ. ಇದು ಎಲ್ಲ ಸೇಟುಗಳು ಹೊರಗಡೆಯವ್ರು ಬಂದು ಬಂದು ಮಾಡ್ತಾಯಿದ್ರು. ನಾವು ಯಾಕೆ ಮಾಡಬಾರ್ದು ಇದನ್ನು ಅಂತೇಳಿ, ಮತ್ತು ಈ ಜಾಗನ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂದರೆ, ನಮ್ಮಲ್ಲಿ ಸುತ್ತಮುತ್ತಲಿನ ಜಾಗಗಳಲ್ಲಿ ಏನು ಹೆಚ್ಚಿಗೆ ವ್ಯವಸಾಯ ಯಾವುದು ಆಗಲ್ಲ. ಈ ಥರ ಇಂಡಸ್ಟ್ರಿ ಮಾಡಿದಾಗ ಬೇರೆ ಬೇರೆಯವರು ನಮ್ಮನ್ನು ನೋಡಿ ಇನ್ನೊಬ್ರು ಇನ್ನೊಬ್ರು ಇಲ್ಲಿ ಬಂದಾಗ ಇಲ್ಲಿ ರೈತರಿಗೂ ಒಂದು ಬಾಡಿಗೆ ಸಿಗುತ್ತೆ, ಮತ್ತು ಅವ್ರಿಗೂ ಕಮ್ಮಿ ಮಟ್ಟದಲ್ಲಿ ಒಂದು ಇಂಡಸ್ಟ್ರಿ ಮಾಡ್ಬೋದು ಅನ್ನೋ ಒಂದು ಭರವಸೆ ಇಟ್ಕೊಂಡು ನಾನು ನಾವೇ ಫಸ್ಟ್ ಒಂದು ಮಾಡೋಣ ಈ ಜಾಗದಲ್ಲಿ ಅಂತೇಳಿ ಮಾಡಿದ್ದೀನಿ. ಚೆನ್ನಾಗಿ ಆಗುತ್ತೆ ಅಂತ ನಮಗೇನೋ ಭರವಸೆ ಇದೆ, ಒಳ್ಳೆ ಬೇಡಿಕೆ ಇದೆ. ಇದು ನಿರಂತರವಾಗಿ ನಡೆಯುವಂಥ ಕೆಲಸ ಇದು. ಪ್ಲೇವುಡ್ ಪ್ರತಿಯೊಬ್ಬರು ಮನೆ ಕಟ್ಟೋರಿಗೆಲ್ಲ ಬೇಕು.
ಇದಕ್ಕೆ ನಮಗೆ ಸೆಂಟ್ರಲ್ ಬೃಹತ್ ಕೈಗಾರಿಕೆ ಮಿನಿಸ್ಟರ್ ಆದಂಥ ನಮ್ಮ ಹೆಚ್ಚಿನ ನಾಯಕರಾದಂಥ ಕುಮಾರಸ್ವಾಮಿಯವರು ಮತ್ತು ಇದು ಅವ್ರಿಗೆ ತುಂಬ ಇಲ್ಲಿ ಬರೋಕ್ಕೆ ನಮ್ಗೆ ಸಹಕಾರ ಕೊಟ್ಟು ಕರ್ಕೊಬಂದಂಥ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ರವೀಂದ್ರ ಶ್ರೀಕಂಠಯ್ಯನವರು ಮತ್ತು ನಮ್ಮ ಮಂಡ್ಯ ರಾಮಚಂದ್ರನವರು ಎಲ್ಲ ಇದಕ್ಕೆ ಸಹಾಯ ಮಾಡಿ ಎಲ್ಲರೂ ಬಂದು ಇವತ್ತು ಮಾಡಿ ನಮ್ಮ ಹಾರೈಸಿ ಹೋಗಿದ್ದಾರೆ. ಒಳ್ಳೆಯದಾಗುತ್ತೆ.
ಅವರು ತಂದೆಯವರದು ನರಸಿಂಹಣ್ಣವರು, ನೀಲವರು ಎಲ್ಲ ಸೇರಿ ಒಂದು ಹೊಸ ಉದ್ಯಮಕ್ಕೆ ಕಾಲಿಡ್ತಾ ಇದ್ದಾರೆ. ಒಂದು 50ರಿಂದ ಒಂದು 60 ಜನಕ್ಕೆ ಉದ್ಯೋಗ ಕೊಡುವಂಥ ಒಂದು ಒಳ್ಳೆಯ ಉದ್ಯಮಕ್ಕೆ ಕಾಲಿಟ್ಟಿದ್ದಾರೆ. ಇಲ್ಲಿ ಲೋಕಲ್ ಜನಕ್ಕೂ ಒಳ್ಳೇದಾಗಬೇಕು, ಕೆಲಸ ಸಿಗುವಂತಾಗಬೇಕು. ಅದೇ ರೀತಿ ಅವ್ರ ಉದ್ಯಮ ಕೂಡ ಚೆನ್ನಾಗಿ ನಡಿಬೇಕು. ಹಾಗಾಗಿ ಈ ಉದ್ಯಮಕ್ಕೆ ಒಳ್ಳೇದಾಗಲಿ, ಅವ್ರದ್ದು ಉದ್ಯಮ ಮುಂದಕ್ಕೆ ಇನ್ನೂ ಎತ್ತರಕ್ಕೆ ಸಾಗಲಿ ಅಂತ ಅವ್ರಿಗೆ ಶುಭವನ್ನು ಹಾರೈಸ್ತೀನಿ.
ಆದ ಕ್ವಾಲಿಟಿ 6 mm, 8 mm, 12 mm, 18 mm ಪ್ಲೈವುಡ್ಗಳು ಅತಿ ಕಡಿಮೆ ಬೆಲೆದಲ್ಲಿ ಸಿಗುತ್ತೆ. ಇಲ್ಲಿ ಮಾಡಿರೋ ಉದ್ದೇಶ ಏನು ಅಂದರೆ, ಯಾರೋ ಬ್ರೋಕರ್ ಮಧ್ಯೆ ತಿನ್ನೋ ಬದಲು ಗ್ರಾಹಕರಿಗೆ ಬ್ರೋಕರೇಜ್ ಇಲ್ಲದೇ ನೇರವಾಗಿ ಸಿಗುತ್ತೆ ಇಲ್ಲಿ ಪ್ಲೈವುಡ್.
ಬೇರೆ ಬೇರೆ ಟೈಪ್ ಸಿಗುತ್ತೆ.
ಅದರಿಂದ ನಾವು ಇಲ್ಲಿ ಸ್ಥಾಪಿಸಿದ್ದೀವಿ.
ಫ್ಯಾಕ್ಟ್ರಿಗೆ ಬಂದು ತಗೋಬೇಕಾ?
ಹಾಂ, ಫ್ಯಾಕ್ಟ್ರಿಗೆ ಬಂದು ಇಲ್ಲ,
ಡೈರೆಕ್ಟಾಗಿ ತಗೊಂಡು ಹೋಗ್ಬೋದಾ?
ಮಿನಿಮಮ್ ಎಷ್ಟು ಪೀಸ್ ಇರುತ್ತೆ?
ಮಿನಿಮಮ್ ಎಷ್ಟಾದರೂ ಹೇಳಿ, ಬೇಕಾದ್ರೆ ಹೋಮ್ ಡೆಲಿವರಿ ಕೊಡ್ಸೋದ. ಒಳ್ಳೆ ಸರ್ವಿಸ್ ಕೊಡ್ತೀವಿ, ಒಳ್ಳೆ ಕ್ವಾಲಿಟಿ ಕೊಡ್ತೀವಿ. No compromise in quality.
Okay.
Thank you.
ಹಂಗೆ ವಿಶೇಷ ಹೇಳ್ಬಿಡಿ ಅಧ್ಯಕ್ಷ. ಫ್ಯಾಕ್ಟ್ರಿ ಬಸ್ ಹಿಂದೆ ನಿಂತ್ಕೊಳ್ಳಿ.
ಕಾಳೆಗೌಡರು ಇದ್ದಾರೆ. ಓಪನ್ ಮಾಡು, ಓಪನ್ ಮಾಡು.
ಪಕ್ಕ ಪಕ್ಕ ಬನ್ನಿ ಅಣ್ಣ, ಪಕ್ಕ ಬನ್ನಿ ಅಣ್ಣ.
ನಿಮಗೆ ಜವಾಬ್ದಾರಿ ಇದೆಯಾ? ಸ್ವಲ್ಪ ಈ ಕಡೆ ಹಂಗೆ ಮೊಬೈಲ್ ಕೊಟ್ಟಿದ್ದೀನಿ ನಂಬರು. ಹೊರಡುವಾಗ ಪ್ರಯತ್ನ ಅಷ್ಟು ಬಗ್ಗೆ ಹೇಳಿದ್ದೀನಿ ನಿಮಗೆ.
ಹಂಗೆ ನಿಂತ್ಕೊಳ್ಳಿ ಅಣ್ಣ.
ಡೀಟೇಲ್ಸ್ ಕೊಟ್ಟು ಹೇಳಿದ್ದೀನಿ ನೋಡೋಣ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.